Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಭಾನುವಾರ ಬೆಳಗ್ಗೆ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಟೈಮ್ ಆಗಲೇ ನಾಲ್ಕೂವರೆ ಆಗಿತ್ತು. ಎದ್ಬಿಟ್ಟು ಕಸ ಎಲ್ಲ ಗುಡಿಸಿ, ಮನೆ ಒರೆಸ್ಕೊಂಡು, ಪಾತ್ರೆ ಎಲ್ಲ ತೊಳೆದು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ದೇವಸ್ಥಾನಕ್ಕೆ ಹೋಗಬೇಕು. ಬೆಳಗ್ಗೆ ಆರೂವರೆ ಅಷ್ಟೊತ್ತಿಗೆಲ್ಲ ನಾವು ಮನೆಯಿಂದ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕಾಗಿ ಬೇಗ ಬೇಗನೆ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟಿಗೆ ನಾನು ಎದ್ದಿದ ತಕ್ಷಣ ಫಸ್ಟು ಪಾತ್ರೆನ ತೊಳೆಯೋದಕ್ಕೆ ಅಂತ ಬಂದೆ. ಸೊ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅದಾದಮೇಲೆ ಕೆಳಗಡೆ ಹೋಗಿ ಬಾಗಿಲಿಗೆ ನೀರು ಹಾಕ್ಬಿಟ್ಟು ಬರಬೇಕು. ಹಿಂದಿನ ದಿನ ನಾನು ಬಾಗಿಲು ತೊಳೆದ್ಬಿಟ್ಟು ಮಲ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಆಮೇಲೆ ರೀಸೆಂಟಾಗಿ ಒಬ್ಬರು ಕಮೆಂಟ್ ಮಾಡಿದರು, ಆ ಥರ ಮಾಡಬಾರ್ದು, ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಬೇಡ ಬಿಡು, ಬೆಳಗ್ಗೆನೇ ಎದ್ದು ಮಾಡ್ಕೊಳ್ಳೋಣ, ಏನೊಂದು ಐದು ಹತ್ತು ನಿಮಿಷದ ಕೆಲಸ ಅಲ್ವಾ, ರಂಗೋಲಿ ಬಿಡೋದಕ್ಕೊಂದು ಐದು ನಿಮಿಷ ಆಗುತ್ತೆ, ಸೊ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಿನ್ನೆ ನೈಟ್ ಹೋಗಿ ಮಲ್ಕೊಂಡ್ಬಿಟ್ಟೆ. ಇನ್ನು ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣ ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ನಾನು ಕೆಳಗಡೆ ಹೋಗಿ ಬಾಗಿಲಿಗೆ ರಂಗೋಲಿ ಹಾಕ್ಬಿಟ್ಟು ಬರ್ತೀನಿ. ಜೀವನ್ ಮೇಲ್ಗಡೆಯಿಂದ ಕಸ ಗುಡಿಸ್ಕೊಂಡು ಬರ್ತಾಯಿದ್ರು. ಆ್ಯಕ್ಚುಲಾಗಿ ಒಂದು ಸ್ವಲ್ಪ ಅವರು ಹೆಲ್ಪ್ ಮಾಡಿದಾಗ ನನಗೂ ಬೇಗ ಬೇಗ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಬೇಗ ಸುಲಭ ಆಗುತ್ತೆ. ಇಲ್ಲ ಅಂತಂದರೆ ಎಲ್ಲ ನಾನೇ ಮಾಡಬೇಕು ಅಂತಂದರೆ ದೇವಸ್ಥಾನಕ್ಕೆ ಹೋಗೋ ಅಷ್ಟೊತ್ತಿಗೆ ಫುಲ್ ಸುಸ್ತಾಗೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಅವರು ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಇನ್ನು ಅಪ್ಪುನ ನಾವು ಕರ್ಕೊಂಡು ಹೋಗ್ತಾ ಇಲ್ಲ, ಅಪ್ಪುನ ಅಮ್ಮನ ಮನೆಯಲ್ಲಿ ಬಿಟ್ಟು ನಾನು ಮತ್ತು ಜೀವನ್ ಇಬ್ಬರೇ ಹೋಗ್ತಾ ಇರೋವಂಥದ್ದು. ಅಪ್ಪುಗೆ ಇವಾಗ ರೀಸೆಂಟಾಗಿ ಜ್ವರ ಬಂದಿತ್ತು, ಮತ್ತೆ ಇವಾಗ ಅವನು ಹುಷಾರಾಗಿದ್ದಾನೆ, ಕರ್ಕೊಂಡು ಹೋಗೋದು ಥಂಡೀಲೆಲ್ಲ ಸರಿ ಇರಲ್ಲ ಅಂತ ಅಂದ್ಬಿಟ್ಟು ನಾನು ಜೀವನ್ ಇಬ್ಬರೇ ಹೊರಡ್ತಾ ಇದ್ದೀವಿ. ಸೊ ಇವಾಗ ಅಡುಗೆ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಕಂಪ್ಲೀಟಾಗಿ ಅಡುಗೆ ಮನೆಲ್ಲ ಒರೆಸಿ ಕ್ಲೀನ್ ಮಾಡಿದ್ದು ಕೂಡ ಆಯಿತು. ಇನ್ನು ಕೆಳಗಡೆ ಹೋಗಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಕೂಡ ಬಿಟ್ಬಿಟ್ಟು ಬಂದೆ. ಸೊ ಈ ರೀತಿಯಾಗಿ ಸಿಂಪಲ್ಲಾಗಿ ರಂಗೋಲಿನ ಹಾಕಿದ್ದೀನಿ. ಅದಾದಮೇಲೆ ಮನೆ ಬಾಗಿಲು ಹತ್ರನೂ ಕೂಡ ಒರೆಸ್ಬಿಟ್ಟು ರಂಗೋಲಿ ಬಿಡಬೇಕಾಗಿತ್ತು. ಸೊ ಅಲ್ಲಿ ಕೂಡ ಈ ರೀತಿಯಾಗಿ ಸಿಂಪಲ್ಲಾಗಿ ರಂಗೋಲಿನ ಬಿಡಿಸಿದ್ದೀನಿ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇವಾಗ ಮನೆ ಒಳಗಡೆ ಹೋದ್ಮೇಲೆ ಇನ್ನು ಮನೆಯೆಲ್ಲ ಒರೆಸ್ಕೋಬೇಕಾಗಿತ್ತು. ಜೀವನ್ ನಾನೇ ಒರೆಸ್ಕೊಡ್ತೀನಿ, ನೀನು ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ಬಿಡು ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಹೋಗಿ ಸ್ನಾನ ಮಾಡಿಕೊಂಡು ಇವಾಗ ರೆಡಿ ಆಗ್ತಾಯಿದ್ದೀನಿ. ಸೊ ಈ ರೀತಿ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡ್ರೆ ಬೇಗ ಬೇಗ ಮನೆ ಕೆಲಸಗಳು ಕೂಡ ಕಂಪ್ಲೀಟ್ ಆಗುತ್ತೆ. ಜೀವನ್ ಏನಾದರೂ ಮನೇಲಿದ್ದರು ಅಂತಂದರೆ ಪಾಪ ಅವ್ರು ಆದಷ್ಟು ನನಗೆ ಹೆಲ್ಪ್ ಮಾಡಿ ಕೊಡ್ತಾರೆ. Because ಅವ್ರಿಗೂ ಕೂಡ ಗೊತ್ತು, ಪ್ರತಿದಿನ ನಾನು ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತೀನಿ, ಜೊತೆಗೆ ಎಲ್ಲ ಒಬ್ಬಳೇ ಮಾಡ್ತೀನಿ ಅಂತ ಅಂದರೆ ತುಂಬ ಟೈಮ್ ತೊಗೊಳುತ್ತೆ ಅಂತ. ಹಾಗಾಗಿ ನಾನು ಇದು ಮಾಡ್ಕೋತೀನಿ, ನೀನು ಈ ಕೆಲಸ ಮಾಡ್ಕೊ ಅಂತ ಅವರೇ ಹೇಳ್ಬಿಡ್ತಾರೆ. ಸೊ that ನನಗೂ ಕೂಡ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ನಾನು ಕೆಳಗಡೆ ಬಾಗಿಲು ತೊಳೆದ್ಬಿಟ್ಟು ಮನೆ ಒಳಗೆ ಬಂದಾಗ ಮನೆ ಒರೆಸ್ಬೇಕು ಅಂತ ಅಂದ್ಕೊಂಡು ಬಂದೆ. ಆಮೇಲೆ ಅವರೇ ನಾನೇ ಒರೆಸ್ತೀನಿ, ನೀನು ಹೋಗಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊಂಬಿಡು ಅಂತೆಲ್ಲ ಹೇಳಿದಾಗ ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ರೆಡಿ ಆಗ್ತಾಯಿದ್ದೀನಿ. ಇದನ್ನ ನಾನು ರೀಸೆಂಟಾಗಿಯೇ ಡ್ರೆಸ್ ತೊಗೊಂಡಿದ್ದಿದ್ದು, ವ್ಯಾಲೆಂಟೈನ್ಸ್ ಡೇಗೆ ಆ್ಯಕ್ಚುಲಾಗಿ ಜೀವನ್ ಕೊಡಿಸಿದ್ದು. ಏನಾದರೂ ಲಿಂಕ್ ಬೇಕು ಅಂತಂದರೆ ಕಮೆಂಟಲ್ಲಿ ತಿಳಿಸಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಕ್ವಾಲಿಟಿ ವೈಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನಾನು ಅಂದ್ಕೊಂಡಿದ್ದೆ ಒಂದು ಸ್ವಲ್ಪ ಲೂಸ್ ಆಗುತ್ತೆ ಅಂತ. ಆಮೇಲೆ ನನಗೆ ಟಕ್ ಹಾಕೊಳ್ಳೋದಕ್ಕೂ ಕೂಡ ಅಷ್ಟಾಗಿ ಟೈಮ್ ಇರಲಿಲ್ಲ. ಸರಿ ಪರವಾಗಿಲ್ಲ, ಏನು ಅಂಥ ಲೂಸ್ ಏನಿಲ್ಲ ಅಂತ ಅಂದ್ಬಿಟ್ಟು ನಾನು ಅದನ್ನೇ ಹಾಗೆ ವೇರ್ ಮಾಡಿದ್ದೀನಿ. ಸೊ ನಾನಿಲ್ಲಿ ಎಕ್ಸೆಲ್ ಸೈಜ್ನ ತರಿಸಿರೋ ಅಂಥದ್ದು. I think six hundred rupees ಒಳಗಡೆನೆ ಅಂತ ಅಂದ್ಕೊಳ್ತೀನಿ. ಬಟ್ ತುಂಬ ಚೆನ್ನಾಗಿದೆ ಡ್ರೆಸ್ ಕ್ವಾಲಿಟಿ, ಜಾರ್ಜೆಟ್ ಮೆಟೀರಿಯಲ್ಲು ಮತ್ತು ದುಪ್ಪಟ್ಟ ಕೂಡ ಬರುತ್ತೆ, ಪ್ಯಾಂಟ್ ಬರೋದಿಲ್ಲ. If in case ಬೇಕಂತ ಅಂದರೆ ಡ್ರೆಸ್ ಲಿಂಕು ಕಮೆಂಟಲ್ಲಿ ತಿಳಿಸಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಈಗ ನಾನು ಫೇಸ್ ಕ್ರೀಮ್ ಅಪ್ಲೈ ಮಾಡಿಕೊಂಡು ಸಿಂಪಲಾಗಿ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಫೌಂಡೇಶನ್ ಅದೆಲ್ಲ ಏನೂ ಅಪ್ಲೈ ಮಾಡ್ತಾಯಿಲ್ಲ, because ಇವಾಗ ಸಮ್ಮರ್ ಆಗಿರೋದ್ರಿಂದ ನನಗೆ ಫೌಂಡೇಶನ್ ಎಲ್ಲ ಅಪ್ಲೈ ಮಾಡ್ಕೋಬೇಕು ಅಂತಂದರೆ ಅದರಲ್ಲೂ ಸ್ವೆಟ್ ಆದಾಗ ತುಂಬ ಹಿಂಸೆ ಅಂತ ಅನಿಸ್ತಾ ಇರತ್ತೆ. ಹಾಗಾಗಿ ಜಸ್ಟ್ ಒಂದು ಸಿಂಪಲ್ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿಕೊಂಡು ನಾನು ರೆಡಿ ಆಗ್ತಾಯಿದ್ದೀನಿ ಅಷ್ಟೇ. ಸಿಂಪಲಾಗಿ ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ಇವಾಗ ಹೋಗಿ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ಇನ್ನೇನು ಶಿವರಾತ್ರಿ ಹಬ್ಬ ಕೂಡ ಹತ್ತಿರ ಬರ್ತಾಯಿತ್ತು. ಹಾಗಾಗಿ ನಾನು ದೇವ್ರ ಸಾಮಾನೆಲ್ಲ ಏನೂ ವಾಶ್ ಮಾಡ್ಕೊಂಡಿಲ್ಲ. ಇನ್ನೇನು ಹಬ್ಬದ ಟೈಮಲ್ಲಿ ವಾಶ್ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ನಮ್ಮನೇಲಿ ಇವಾಗೇನು ದೇವ್ರ ಸಾಮಾನೆಲ್ಲ ತೊಳೆಯೋದಕ್ಕೆ ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ, ಜಸ್ಟ್ ದೇವ್ರ ಮನೆ ಒರೆಸ್ಕೊಳ್ಳೋದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ಹೊರತು ಇನ್ನೇನು ದೇವ್ರ ಸಾಮಾನೆಲ್ಲ ಬೇಗ ಬೇಗನೆ ತೊಳ್ಕೊಂಬಿಡ್ಬೋದು. ಹಾಗಾಗಿ ನಾನು ನಾಳೆ ಸೋಮವಾರ ಹಾಗೆ ವಾಶ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇವಾಗ ದೇವರಿಗೆ ಅಂತ ಹೂವು ಮುಡಿಸ್ತಾ ಇದ್ದೀನಿ. ಆ್ಯಕ್ಚುಲಾಗಿ ನಾನು ಹಿಂದಿನ ದಿನವೇ ಹೂವು ತೊಗೊಂಬರೋಣ ಅಂತ ಅಂದ್ಕೊಂಡು, ಬಟ್ ಹೂವನೇ ತೊಗೊಂಬಂದಿರಲಿಲ್ಲ. ಬೆಳಗ್ಗೆ ಹೋಗಿ ಜೀವನ್ ಮಾರ್ಕೆಟಲ್ಲಿ ತೊಗೊಂಡು ಬಂದರು. ಸೊ ಎಲ್ಲ ಮಿಕ್ಸ್ ಹೂವನ್ನ ತೊಗೊಂಡು ಬಂದಿದ್ದರು. ದೇವರಿಗೆ ಮುಡಿಸಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ದೇವರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ದೇವ್ರ ದೀಪ ಹಚ್ಚೋಷ್ಟೊತ್ತಿಗೆ ನಾನು ಆರು ಗಂಟೆ ಆಗೋಗ್ಬಿಟ್ಟಿತ್ತು. ಸರಿ, ಬೇಗ ಬೇಗನೆ ಪೂಜೆ ಮಾಡಿಬಿಟ್ಟು ಆಮೇಲೆ ಹೊರಡೋಣ ಅಂತ ಅಂದ್ಬಿಟ್ಟು ದೀಪನ ಹಚ್ತಾ ಇದ್ದೀನಿ. ಇನ್ನೇನು ಜೀವನ್ ಕೂಡ ರೆಡಿ ಆಗಿಬಿಟ್ಟು ಬಂದರೆ ಅವರು ಕೂಡ ಪೂಜೆ ಮಾಡಿಬಿಟ್ಟು ಹೊರಡೋದಕ್ಕೆ ಸರಿ ಹೋಗುತ್ತೆ.
ದೇವ್ರ ಪೂಜೆನ ಮಾಡಿದಾಯಿತು. ಇವಾಗ ನಾನು ಹರಕೆ ಕಾಸನ್ನ ಕಟ್ಟಿಟ್ಟಿದ್ದೆ, ಒಂದೇನೋ ಹರಕೆ ಮಾಡಿಕೊಂಡು ಅದನ್ನು ಕೂಡ ತೊಗೊಳ್ತಾ ಇದ್ದೀನಿ. ಇವಾಗ ಹೋಗಿ ಹರಕೆ ತೀರಿಸ್ಬಿಟ್ಟು ಮಡ್ಲಕ್ಕಿನ ಕೊಟ್ಟು ಆಮೇಲೆ ಅದೇನು ಹರಕೆ ಕಾಸನ್ನ ಕಟ್ಟಿಟ್ಟಿದ್ದೆ ಅದನ್ನು ದೇವ್ರ ಉಂಡಿಗೆ ಹಾಕೋಣ ಅಂತ ಅಂದ್ಕೊಂಡು ಎಲ್ಲ ತೊಗೊಂಡೆ. ಮತ್ತು ಸೀರೆ ಎಲ್ಲ ಏನು ತೊಗೊಂಡಿದ್ವಿ ಅದನ್ನೆಲ್ಲನೂ ಕೂಡ ಬ್ಯಾಗಲ್ಲಿ ಎತ್ತಿಟ್ಕೊಂಡೆ. ಮತ್ತು ಇನ್ನೇನಾದರೂ ತೊಗೊಳ್ಳೋ ಥರ ಇತ್ತು ಅಂತಂದರೆ ಅದನ್ನೆಲ್ಲ ನೆನ್ಪು ಮಾಡಿಕೊಂಡು ಮನೆಯಿಂದನೇ ತೊಗೊಂಡು ಹೋಗೋಣ ಅಂತ ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ಇನ್ನು ಜೀವನ್ ಸ್ನಾನ ಮಾಡಿಕೊಂಡು ಬಂದರು, ಅವರು ಕೂಡ ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಮನೆಯಲ್ಲಿ ನಾನು ಜೀವನ್ ಇಬ್ಬರು ಕೂಡ ಎಲ್ಲಾದರೂ ಹೊರಗಡೆ ಹೋಗೋವಾಗ ದೀಪ ಹಚ್ಬಿಟ್ಟು ಪೂಜೆ ಮಾಡಿ ಹೋಗ್ತೀವಿ. ಸೊ ಅದೇನೋ ಒಂಥರ ಪಾಸಿಟಿವ್ ಅಂತ ಅನಿಸುತ್ತೆ ಎಲ್ಲಾದರೂ ಹೊರಗಡೆ ಹೋಗೋ ಟೈಮಲ್ಲಿ. ಸೊ ಹಾಗಾಗಿ ಅದನ್ನು ಒಂದು ಫಾಲೋ ಮಾಡ್ತೀವಿ.
ಪ್ರಾಪ್ತಂ ಪದಂ ಪ್ರಥಮತಃ ಖಲು ಯತ್ಪ್ರಭಾವಾತ್.
ಸೊ ಫ್ರೆಂಡ್ಸ್, ಪೂಜೆ ಕೂಡ ಆಯಿತು. ಇವಾಗ ಹೊರಡ್ತಾ ಇದ್ದೀವಿ. ಉಷಾಕ್ ಅವರು ಇಲ್ಲೇ ಡಿ ಮಾರ್ಟ್ ಹತ್ರ ಬಂದಿದ್ದಾರಂತೆ. ಇವಾಗ ಹೊರಡ್ತಾ ಇದ್ದೀವಿ. ಇನ್ನು ಬರೋದಕ್ಕೆ ಆಲ್ಮೋಸ್ಟ್ ಮಧ್ಯಾಹ್ನನೇ ಆಗ್ಬೋದು. ನಾವು ಆರು ಗಂಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು, ಬಟ್ ಟೈಮ್ ಆಗಲೇ ಏಳುವರೆ ಆಗ್ತಾಯಿದೆ. ಸೊ ಈಗ ಬನ್ನಿ ಹೋಗೋಣ. ಅಲ್ಲಿ ಹೋದ್ಮೇಲೆ ವ್ಲಾಗ್ನ ಶೇರ್ ಮಾಡ್ಕೊಳ್ತೀನಿ. ಉಷಾಕ ಶಿವಮಾಮ ಅಂತೂ ಕಾಲ್ ಮಾಡ್ತಾನೇ ಇದ್ದರು. ಇವಾಗ ನಾವು ಕೂಡ ಹೊರಡ್ತಾ ಇದ್ದೀವಿ. ಟೈಮ್ ಆಗೋಗ್ಬಿಟ್ಟಿತ್ತು ಆಗಲೇ, ಏಳುವರೆ ಏನೋ ಆಗಿತ್ತು. ಹಾಗೂ ಜೀವನ್ ಏನಾದರೂ ತಿನ್ಕೊಂಡು ಹೋಗೋಣ ಹೋಗ್ತಾ, ಮತ್ತು ತುಂಬ ಲೇಟ್ ಆಗೋಗ್ಬಿಡುತ್ತೆ ಅಂತ ಅಂತಾಯಿದ್ರು. ಬಟ್ ನನಗೇನಂದರೆ ಫಸ್ಟು ಮನೆಯಿಂದ ಹೊರಟ ಮೇಲೆ ದೇವಸ್ಥಾನಕ್ಕೇ ಹೋಗಬೇಕು, ಅಲ್ಲಿ ಇಲ್ಲಿ ನಿಲ್ಲಿಸ್ಕೊಂಡೆಲ್ಲ ಹೋಗೋದಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಅಲ್ಲಿ ಹೋಗಿ ಮಡ್ಲಕ್ಕಿ ಕೊಟ್ಬಿಟ್ಟು ಆಮೇಲೆ ವಾಪಸ್ ಬರ್ತಾನಾದ್ರು ತಿನ್ಕೊಂಬರೋಣ, ಬೇಗನೆ ಹೋಗ್ತಾ ಇದ್ದೀವಲ್ಲ, ಬೇಗನೆ ಆಗೋಗುತ್ತೆ ದರ್ಶನ ಎಲ್ಲನೂ ಅಂತ ಜೀವನಿಗೆ ಹೇಳ್ಕೊಂಡು ಇವಾಗ ಕರ್ಕೊಂಡು ಹೋದೆ. ಆ್ಯಕ್ಚುಲಾಗಿ ನಾವು ದಬಾಸ್ಪೇಟೆ ಕಡೆಯಿಂದ ಬರಬೇಕಾಗಿತ್ತು, ಬಟ್ ನಾವು ಹೋಗಿದ್ದು ಬಂದು ಹೆಸರುಘಟ್ಟ ಕಡೆಯಿಂದ. ತುಂಬ ಅಂದರೆ ತುಂಬ ಲೊಕೇಶನ್ ಮಿಸ್ ಆಗ್ತಾಯಿತ್ತು. ಹೆಂಗೋ ಆಗೋ ಹೀಗೋ ಮಾಡಿ ಇವಾಗ ದೇವಸ್ಥಾನದ ಹತ್ರ ಕೂಡ ತಲುಪಿದ್ವಿ. ಅಲ್ಲಿ ಹೋದ್ಮೇಲೆ ಮಡ್ಲಕ್ಕಿ ಸಾಮಾನೆಲ್ಲ ಏನು ತೊಗೊಳ್ಬೇಕು ಎಲ್ಲನೂ ಕೂಡ ತೊಗೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆಫ್ಟರ್ ಎ ಲಾಂಗ್ ಟೈಮ್ ನಾನು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಬರ್ತಾ ಇರೋ ಅಂಥದ್ದು ತುಂಬ ಖುಷಿ ಆಗ್ತಾಯಿತ್ತು. ಅದೇನೋ ಒಂಥರ ನಾನು ಇಷ್ಟಪಡುವಂತಹ ದೇವಿ ದೇವಸ್ಥಾನಕ್ಕೆ ಹೋಗೋದು ಅಂತಂದ್ರೇ ತುಂಬ ಖುಷಿ ಆಗುತ್ತೆ ಅಲ್ವಾ. ಸೊ ನಾನು ಅದೇ ಹೇಳ್ತಾಯಿದ್ದೆ, ಅಟ್ಲೀಸ್ಟ್ ವರ್ಷಕ್ಕೊಮ್ಮೆ ಆದರೂ ಬರಬೇಕು ನಾವು ದೇವಸ್ಥಾನಕ್ಕೆ, ಯಾವಾಗಲೋ ಒಂದ್ಸಲಿ ಬರೋ ಅಂಥದ್ದಲ್ಲ ಅಂತ ಅಂದ್ಬಿಟ್ಟು. ಬಟ್ ಮನೆ ಕನ್ಸ್ಟ್ರಕ್ಷನ್ ಟೈಮಲ್ಲಿ ನಾವು ಹೋಗೋದಕ್ಕಾಗಿರಲಿಲ್ಲ. ಆಫ್ಟರ್ ಎ ಲಾಂಗ್ ಟೈಮ್ ನಾವು ಮತ್ತೆ ಬಂದಿರೋ ಅಂಥದ್ದು ತುಂಬ ಖುಷಿ ಆಯಿತು. ಹಾಗೆಯೇ ನಿಮಗೂ ಕೂಡ ಹೊರಗಡೆ ನಿಂತ್ಕೊಂಡು ಒಂದು ವಿಡಿಯೋ ಮಾಡ್ಕೊಳ್ಳೋಣ, ಒಂದು ದರ್ಶನ ಮಾಡ್ಸೋದಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ನಮ್ಮ ತಾತ ಅಜ್ಜಿಗೆ, ಆಮೇಲೆ ನಮ್ಮ ಅಪ್ಪ ನಮ್ಮ ಅಮ್ಮಂಗೆ ಕೂಡ ತೋರಿಸ್ಬೋದು ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಆಲ್ಮೋಸ್ಟ್ ಒಂದು ಹತ್ತು ನಿಮಿಷ ಆರಾಮಾಗಿ ನಿಂತ್ಕೊಂಡು ದೇವರನ್ನ ನೋಡಿಕೊಂಡು ಬಂದ್ವಿ. ನಾನು ಅದೇ ಹೇಳ್ತಾ ಇದ್ದೆ, ನಾವು ಒಂದು ಮಧ್ಯಾಹ್ನ ಸಂಜೆ ಆ ಥರ ಎಲ್ಲ ಹೋಗ್ಬಿಟ್ರೆ ದೇವ್ರನ್ನ ಅಷ್ಟು ಚೆನ್ನಾಗಿ ನೋಡೋದಕ್ಕಾಗಲ್ಲ, ಅಂದರೆ ಬೇಗ ಬೇಗ ಹೋಗಿ ಅಂತ ಹೇಳ್ತಾನೆ ಇರ್ತಾರೆ. ಬಟ್ ಈ ಸಲ ನಾವು ಏನು ಹೋಗಿದ್ವಿ ಅಲ್ಲ ಅರ್ಲಿ ಮಾರ್ನಿಂಗ್, ನಿಜವಾಗ್ಲೂ ತುಂಬ ಟೈಮ್ ಕೊಟ್ಟು ಆರಾಮಾಗಿ ದೇವ್ರ ದರ್ಶನನ ಮಾಡಿಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು, ಒಂಥರ ಮೈಂಡ್ ಪೀಸ್ ಅಂತ ಅನ್ನಿಸ್ತಾಯಿತ್ತು ನನಗಂತೂ. ನನಗೆ ಈ ರೀತಿಯಾಗಿ ದೇವಸ್ಥಾನಕ್ಕೆಲ್ಲ ಹೋಗೋದು ಅಂತೆಲ್ಲ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಅದರಲ್ಲಿ ಕೂಡ ನಾನು ಆಫ್ಟರ್ ಎ ಲಾಂಗ್ ಟೈಮ್ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದು, ನಾನು ಏನೆಲ್ಲ ಬೇಡ್ಕೊಂಡಿದ್ದೆ ಅದೆಲ್ಲ ಕೂಡ ದೇವಿ ನಡ್ಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಏನು ಹರಕೆನ ತೀರಿಸ್ಬೇಕು ಅದನ್ನು ಕೂಡ ತೀರಿಸ್ಬಿಟ್ಟು ಬಂದಿದ್ದೀನಿ. ತುಂಬ ಖುಷಿ ಆಗ್ತಾಯಿತ್ತು. ನೋಡೋಣ ಇನ್ನು ಮುಂದೆ ಎಲ್ಲನೂ ಕೂಡ ದೇವರು ಒಳ್ಳೆಯದೇ ಮಾಡ್ತಾರೆ. ಇಷ್ಟು ದಿನ ಎಲ್ಲನೂ ಒಳ್ಳೆಯದೇ ಮಾಡಿಕೊಟ್ಟಿದ್ದಾರಲ್ವ, ಸೊ ಇನ್ನು ಮುಂದೆನೂ ಕೂಡ ನಮ್ಮ ಜೊತೆ ಆ ದೇವಿ ಇದ್ದು ಎಲ್ಲನೂ ನಡ್ಸ್ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಅಷ್ಟೇನೆ. ಸೊ ಇವಾಗ ದೇವ್ರ ದರ್ಶನ ಮಾಡಿಕೊಂಡು ಮತ್ತು ಪಕ್ಕದಲ್ಲೇ ರಂಗನಾಥ ಸ್ವಾಮಿ ದೇವಸ್ಥಾನ ಕೂಡ ಇದೆ, ಅಲ್ಲಿ ಕೂಡ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಅಲ್ಲಿ ಕಮಲಜ್ಜಿದು ಸಮಾಧಿ ಇದೆಯಲ್ಲ ಅಲ್ಲಿ ಕೂಡ ಹೋಗಿ ಆಂಜನೇಯ ದರ್ಶನ ಮಾಡಿಕೊಂಡು, ಆಮೇಲೆ ಊರ ಗ್ರಾಮ ದೇವತೆ ದೇವರಿದೆ ಅದು ಕೂಡ ಹೋಗಿ ದರ್ಶನ ಮಾಡಿಕೊಂಡು ಆಮೇಲೆ ಮನೆಗೆ ಹೊರಡೋಣ ಅಂತ ಅಂದ್ಕೊಂಡ್ವಿ.
ತುಂಬಾ ಚೆನ್ನಾಗಾಯಿತು. ಆಫ್ಟರ್ ಎ ಲಾಂಗ್ ಟೈಮ್ ಬಂದಿದ್ದು, ದೇವ್ರನ್ನ ನೋಡುವಂತೂ ಮನ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು.
ಸೊ ಲಕ್ಷ್ಮೀ ದೇವಸ್ಥಾನ ಹಿಂದೆಯೇ ಗ್ರಾಮ ದೇವತೆ ಮಾರಿಕಾಂಬ ದೇವಸ್ಥಾನ ಇದೆ. ಸೊ ಅಲ್ಲಿ ಏನೋ ಒಂಥರ ಕಳಶ ಟೈಪ್ ಇತ್ತು. ಅಲ್ಲಿ ಏನಾದ್ರು ನಾವು ಬೇಡ್ಕೊಂಡು ಬೆರಳನ್ನ ಇಟ್ಕೊಂಡಿರ್ಬೇಕಂತ ಗಟ್ಟಿಯಾಗಿ, ನಾವೇನಾದ್ರು ಬೇಡ್ಕೊಂಡಿರೋದು ಆಗುತ್ತೆ ಅಂತ ಅಂದರೆ ಕೈ ಮೂವ್ ಆಗಿ, ಅಂದರೆ ಬೆರಳುಗಳು ಜೊತೆ ಕೂಡ್ಕೊಳ್ಳುತ್ತಂತೆ. ಸೊ ಈ ರೀತಿ ಅಲ್ಲಿ ಹೇಳ್ತಾಯಿದ್ರು. ನಾನು ಲಾಸ್ಟ್ ಟೈಮ್ ಹೋದಾಗ ಅದನ್ನು ಕೇಳಿದ್ದೆ, ಕರೆಕ್ಟಾಗಿ ನನಗೆ ಹೇಳೋದಕ್ಕೆ ಗೊತ್ತಿಲ್ಲ. ಬಟ್ ಈ ರೀತಿ ಏನೋ ಆವಾಗಿಂದ ನಡ್ಸ್ಕೊಂಡು ಬಂದಿರೋದು ಮತ್ತು ನಾವೇನಾರು ಬೇಡ್ಕೊಂಡಿರೋದು ಆಗತ್ತೆ ಅಂತಂದರೆ ಖಂಡಿತ ಅದು ಕೂಡ್ಕೊಳ್ಳುತ್ತೆ ಅಂತ ಏನೋ ಹೇಳಿದ್ರು. ಸೊ ಹಾಗಾಗಿ ನಾನು ಕೂಡ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ದೇವರಲ್ಲಿ ಕೇಳಿಕೊಂಡು ನಾನು ಕೂಡ ಇವಾಗ ಇಟ್ಕೊಂಡಿದ್ದೀನಿ ಕೈಗಳನ್ನ. ಸೊ ನೋಡ್ಬೋದು ಯಾವ ರೀತಿ ಅದು ಕೂಡ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ನೀವು ಕೂಡ ಏನಾದರೂ ಟ್ರೈ ಮಾಡಿದರೆ ಅದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗೆ ನಿಜವಾಗ್ಲೂ ಅದು ಹೇಗೆ ಈ ಥರ ಜಾಯಿಂಟ್ ಆಯ್ತಲ್ಲ ಅದು ಅಂತ ಅನ್ನಿಸ್ತಾ ಇತ್ತು. ಅಂದರೆ ಅದೇನು ನಮ್ಮ ಮೈಂಡಲ್ಲಿ ಆ ಥರ ನಾವು ಅಂದ್ಕೊಂಡು ಮುಟ್ಕೊಂಡಿರ್ತೀವಲ್ಲ, ಅದಕ್ಕೇನಾದರೂ ಆ ಥರ ಕೈಗಳು ಮೂವ್ ಆಗುತ್ತೋ ಏನೋ ಗೊತ್ತಿಲ್ಲ. ಬಟ್ ಏನೋ ಒಂದು ನಂಬಿಕೆ ಅಷ್ಟೇನೆ. ಅಲ್ಲಿರೋರೆಲ್ಲರೂ ಕೂಡ ಅದೇ ಥರನೇ ಮಾಡ್ತಾಯಿದ್ರು. ಸೊ ನಾನು ಕೂಡ ಸರಿ ಏನೋ ನಾವು ಬೇಡ್ಕೊಂಡಿರೋದು ಆಗತ್ತೆ ಅಂತಂದರೆ ಈ ರೀತಿ ಕೈ ಇಟ್ಕೊಂಡು ನೋಡೋಣ ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೆ. ಅದು ತುಂಬ ಟೈಟಾಗಿಯೇ ನಾನು ಆ್ಯಕ್ಚುಲಾಗಿ ಕೈ ಇಟ್ಕೊಂಡಿದ್ದು, ಬಟ್ ಅದೇನೋ ಜಾಯಿಂಟ್ ಆಯಿತು. ಬಟ್ ಪರವಾಗಿಲ್ಲ, ನೋಡೋಣ, ದೇವರ ಆಶೀರ್ವಾದ ಇತ್ತು ಅಂತಂದರೆ ಎಲ್ಲನೂ ಸಾಧ್ಯವಾಗುತ್ತೆ ಅಲ್ವಾ. ಸೊ ಅಷ್ಟೇನೆ. ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಶಿಶಿರ್ ಕೇಳ್ತಾ ಇದ್ದಾಗ ನಿಜವಾಗ್ಲೂ ಕೈ ಮೂವ್ ಆಗುತ್ತಾ, ಅದಾಗುತ್ತಾ ಹಂಗಂದರೆ ಅಂತೆಲ್ಲ ಅಂದ್ಬಿಟ್ಟು, ಏನೋ ಗೊತ್ತಿಲ್ಲ, ಅದು ಅವರವರ ನಂಬಿಕೆ. ನಾನು ಇದೇ ಥರ ಸೇಮ್ ಬನಶಂಕರಿ ದೇವಸ್ಥಾನದಲ್ಲಿ ನೋಡಿದ್ದೆ. ಇದ್ರ ಬಗ್ಗೆ ಎಲ್ಲ ಏನಾದರೂ ನಿಮಗೆ ಕಂಪ್ಲೀಟಾಗಿ ಗೊತ್ತಿದ್ದರೆ ನನ್ನ ಜೊತೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ.
ನಮ್ಮ ಶಿಶಿರ್ ಅಂತೂ ಆ ಸನ್ಗ್ಲಾಸ್ ತೆಗಿತಾನೆ ಇಲ್ಲ ಕಣಪ್ಪ. ಫುಲ್ ಬಿಸಿಲು, ಅದಕ್ಕೆ ಮೇಂಟೈನ್ ಮಾಡ್ತಾವನೆ ಅಲ್ವೇನಾ? ಬಾ.
ಅಪ್ಪು ಬಂದಿದ್ರಂತೂ ಏನಾದರೂ ಅಟ್ಲೀಸ್ಟ್ ಒಂದು ಆಟ ಸಾಮಾನಾದರೂ ತೊಗೊಳ್ತಾ ಇದ್ದ. ನಾವು ಅದನ್ನು ನೆನೆಸ್ಕೊಂಡು ಮಾತಾಡಿಕೊಂಡು ಬಂದ್ವಿ. ಅಪ್ಪು ಬಂದಿದ್ದಿದ್ರೆ ಈ ಬಾರ್ಡ್ರೇ ದಾಟ್ತಾ ಇರಲಿಲ್ಲ, ಅವ್ನು ಏನಾದರೂ ಒಂದು ಕೈಯಲ್ಲಿ ಇಟ್ಕೊಂಡೇ ಬರಬೇಕಾಗಿತ್ತು ಅಂತ. ಸೊ ಅಪ್ಪುನ ಬೆಳಗ್ಗೆ ಬೆಳಗ್ಗೆನೇ ಬಂದಿದ್ದರಿಂದ ನಾವು ಕರ್ಕೊಂಬಂದಿಲ್ಲ. If in case ಏನಾದರೂ ಮಧ್ಯಾಹ್ನ ಆ ಥರ ಬರೋ ಥರ ಇದ್ದಿದ್ದಿದ್ರೆ ನಾವು ಕರ್ಕೊಂಡು ಬರ್ತಾಯಿದ್ವಿ. ಬಟ್ ಬೆಳಗ್ಗೆ ಬೆಳಗ್ಗೆ ಯಾಕೆ ಸುಮ್ಮನೆ ಥಂಡಿನಲ್ಲಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದಿಲ್ಲ. ನೆಕ್ಸ್ಟ್ ಟೈಮ್ ನೋಡೋಣ, ಯಾವಾಗಾದರೂ ಮಧ್ಯಾಹ್ನ ಬರೋ ಥರ ಇದ್ದಾಗ ಕರ್ಕೊಂಬರ್ತೀನಿ. ಹಾಗೆಯೇ ಅಲ್ಲಿ ಕಮಲಜ್ಜಿದು ಸಮಾಧಿ ಇದೆಯಲ್ಲ, ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ಸಡನ್ನಾಗಿ ಒಂದು ಫೋಟೋ ಫ್ರೇಮ್ನ ಕೊಟ್ಬಿಟ್ಟು ಆಮೇಲೆ ಇನ್ನೂರು ರೂಪಾಯಿ ಕೊಡಿ ಅಂತ ಹೇಳಿದ್ರು. ಸರಿ, ಇನ್ನೇನು ಕೈಗೆ ದೇವ್ರ ಫೋಟೋ ಕೊಟ್ಬಿಟ್ಟು ಬೇಡ ಅಂತ ಹೇಳಬಾರ್ದಲ್ಲ ಅಂದ್ಬಿಟ್ಟು ಸರಿ ಅಂತ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಆ ಒಂದು ಫೋಟೋ ಫ್ರೇಮ್ನ ತೊಗೊಂಡು ಬಂದ್ವಿ. ಅಲ್ಲಿನೇ ಒಂದು ಅರ್ಶಿನ ದಾರ, ಆಮೇಲೆ ಒಂದು ಕೆಂಪು ದಾರ ಏನೋ ಕೊಟ್ಟರು. ಅದನ್ನೇನೋ ಒಂಬತ್ತು ದಿನ ಕೈಯಲ್ಲಿ ಇಟ್ಕೊಂಡು ಅದಾದಮೇಲೆ ತುಳಸಿ ಗಿಡಕ್ಕೆ ಹಾಕಿ ಅಂತ ಅಂದ್ಬಿಟ್ಟು.
ಸತ್ತ.
ಗಟ್ಟಿ ಬಿಸಿಲು ಬರುತ್ತೆ ಕಣೆ. ಅದ್ರಲ್ಲಿ ಹಿಂದೆ ಹಾಕು.
ನನ್ನ ಗಂಡ ಮೂರು ಗಂಟೆ ಹಾಕಲ್ಲ, ನಾನು ಎರಡು ಗಂಟೆ ಹಾಕ್ತೀನಿ ಅಂತ ಅಂದ್ಬಿಟ್ಟು ಎರಡು ಗಂಟೆ ಹಾಕಿದ್ರು. ಮತ್ತೆ ಅದನ್ನು ಬಿಚ್ಬಿಟ್ಟು ಒಂಬತ್ತು ದಿನ ಆದಮೇಲೆ ತುಳಸಿ ಗಿಡಕ್ಕೆ ಹಾಕಬೇಕಂತೆ. ಸೊ ಹಾಗಾಗಿ ಮತ್ತೆ ಅದು ಸರಿ ಬರಲ್ಲ ಅಂತ ಅಂದ್ಬಿಟ್ಟು ಅವ್ರವರ ನಂಬಿಕೆ ಅಷ್ಟೇನೆ. ಸೊ ಈ ಥರ ಎಲ್ಲರೂ ಫಾಲೋ ಮಾಡ್ತಾರೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಯಾರಾದರೂ ಏನಾದ್ರು ಹೇಳಿದಾಗ ಹೌದಾ ಇದನ್ನು ಫಾಲೋ ಮಾಡಬೇಕಾ ಅಂತ ಅನಿಸುತ್ತೆ.
ಸೊ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು, ದರ್ಶನ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಯಿತು. ಆಮೇಲೆ ಅಲ್ಲಿ ಕಮಲಮ್ಮ ಅಜ್ಜಿನ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ದರ್ಶನ ಮಾಡ್ಕೊಂಬರೋಣ ಅಂತ ಹೋದ್ವಿ. ಅಲ್ಲೊಂದು ಫ್ರೇಮ್ ಬೇರೆ ಕೈ ಕೊಟ್ಬಿಟ್ಟು ಇನ್ನೂರು ರೂಪಾಯಿ ಕೊಡಿ ಅಂತ ಅಂದರು. ಸರಿ, ಇನ್ನು ಕೈ ಕೊಟ್ಟಿದ್ದೀನ ಬೇಡ ಅಂತ ಅನ್ಬಾರ್ದಲ್ವ ಅಂದ್ಬಿಟ್ಟು ತೊಗೊಂಡು ಬಂದೆ. ಸರಿ, ಇವಾಗ ಹೋಗಿ ಸ್ಲಿಪ್ಪರ್ ಹಾಕ್ಕೊಂಡು ಆಮೇಲೆ ಆ ಕಡೆ ಉಷಾಕವ್ರು ಬರ್ತಾರಂತೆ. ಅವ್ರು ಆ ಕಡೆ ಗಾಡಿ ನಿಲ್ಸಿದ್ರು, ನಾವು ಈ ಕಡೆಯಿಂದ ಬಂದ್ವಲ್ಲ, ಈ ಕಡೆ ಗಾಡಿ ನಿಲ್ಸಿದ್ವಿ. ಸೊ ಸ್ಲಿಪ್ಪರ್ ಹಾಕ್ಕೊಂಡು ಆ ಕಡೆ ಹೋಗೋಣ ಅಂತ.
ಸೊ ನಾವು ಇನ್ನೇನು ಹೊರಡ್ತಾ ಇದ್ವಿ. ಆಮೇಲೆ ಅಲ್ಲಿ ಶಾಪ್ ಅವರನ್ನೇ ಹೇಳಿದ್ರು, ಇನ್ನೇನು ಊಟ ಕೂಡ ಇವಾಗ ಟೈಮಿಂಗ್ಸ್ ಇದೆ, ಹೋಗಿ ಊಟ ಮಾಡ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ, ನಾವು ಊಟ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ಮೇಲೂ ನಾವು ಹೋಗಲಿಲ್ಲ ಅಂದರೆ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ನಾವು ಊಟಕ್ಕೆ ಅಂತ ಬಂದ್ವಿ. ಎಷ್ಟು ಚೆನ್ನಾಗಿ ಡೆವಲಪ್ ಮಾಡಿಬಿಟ್ಟಿದ್ದಾರೆ ಅಂತಂದರೆ ಹಾಲು ಎಲ್ಲ ಸಖತ್ತಾಗಿ ಮಾಡಿಬಿಟ್ಟಿದ್ದಾರೆ, ತುಂಬಾ ಚೆನ್ನಾಗಿತ್ತು.
ಅಲ್ಲ ಶಿಶ್ರ, ಶಿಶಿರಿನ ಗಾಗಲ್ಸ್ ಹಾಕೊಂಡು
ಊಟ ಕೂಡ ಅಷ್ಟೇ, ಒಂದು ಮಾತಿಲ್ಲ.
ಕೂಲಾಗಿ ಹೋಗ್ತಾ ಇದೀವಿ ನಡ್ಕೊಂಡು ಬಿಸಿಲಲ್ಲಿ.
ನನಗಂತೂ ದೇವಸ್ಥಾನ ಪ್ರಸಾದ ಅಂದರೆ ತುಂಬಾ ಇಷ್ಟ, ತುಂಬ ಟೇಸ್ಟಿಯಾಗಿ ಇತ್ತು.
ಏನ ಅಲ್ಲ ಶಿಶ್ರ, ಶಿಶಿರಿನ ಗಾಗಲ್ಸ್ ಹಾಕೊಂಡು ಕೂಲಾಗಿ ಹೋಗ್ತಾ ಇದೀವಿ ನಡ್ಕೊಂಡು ಬಿಸಿಲಲ್ಲಿ. ಏನ ಬೇಡ ಶಿಶಿರ್ ನಿನ್ಗೆ?
ಏಯ್, ನಂಗ್ ಬೇಕು.
ಕೊಟ್ಟವನಲ್ಲ.
ಈಗ
ಹಾ,
ಎಲ್ಲಾ ಹಣ್ಣುಗಳು ತಿಂತಾ ಇದೀವಿ.
ಊಟ ಮಾಡಿಕೊಂಡು ಬಂದ್ವಿ. ಹಾಗೆಯೇ ಅಲ್ಲಿ ನಿಂತ್ಕೊಂಡಿದ್ವಲ್ಲ ಅಂತ ಅಂದ್ಬಿಟ್ಟು ನೆಲ್ಲಿಕಾಯಿ, ಸೀಬೆಕಾಯಿ, ಆಮೇಲೆ ಬ್ಯಾಲ್ದಣ್ಣೆಲ್ಲ ಮಾರ್ತಾಯಿದ್ರು ಅಂತ ಅಂದ್ಬಿಟ್ಟು ಅದನ್ನು ತೊಗೊಂಡೆ. ಇನ್ನೇನು ಮನೆಗೆ ಬಂದಮೇಲೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ತುಂಬ ಸುಸ್ತಾಗ್ತಾಯಿತ್ತು. ಬಿಸಿಲಲ್ಲಿ ಬೇರೆ ಬಂದ್ವಲ್ಲ, ಒಂದು ಸ್ವಲ್ಪ ಹೊತ್ತು ಹೋಗಿ ಮಲ್ಕೊಂಡ್ಬಿಟ್ವಿ. ಇವಾಗ ಅಮ್ಮನ ಮನೆಗೆ ಅಂತ ಅಂದ್ಬಿಟ್ಟು ಏನೇನೆಲ್ಲ ತೊಗೊಂಡು ಬಂದಿದ್ದೆ ಅದನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ.
ಹೋಗಿದ್ವಲ್ಲ, ಅಲ್ಲಿ ಬ್ಯಾಲ್ದಣ್ಣು ಮತ್ತು ನೆಲ್ಲಿಕಾಯಿ ಎಲ್ಲ ಮಾರ್ತಾಯಿದ್ರು, ತೊಗೊಂಡು ಬಂದಿದ್ದೆ. ಹಾಗೆ ಅಮ್ಮನ ಮನೆಗೆ ಕೂಡ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ತೊಗೊಂಡು ಹೋಗ್ತಾಯಿದ್ದೀನಿ. ಮತ್ತು ನೆಲ್ಲಿಕಾಯಿ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ. ಸೊ ನೆಲ್ಲಿಕಾಯಿನ ಕೂಡ ತೊಗೊಂಡಿದ್ದೀನಿ. ಅಲ್ಲಿ ಕುತ್ಕೊಂಡು ತಿನ್ನೋದು. ಬನ್ನಿ ಹೋಗೋಣ. ಅದಕ್ಕೂ ಮುಂಚೆ ನಂಗೆ ಹೊಟ್ಟೆ ಹಸಿತಾ ಇದೆ. ನಾನು ಏನೋ ನನ್ನ ಗಂಡಂಗೆ ಹೇಳಿದ್ದೀನಿ, ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಅಮ್ಮನ ಮನೆಗೆ ಹೋಗ್ತೀವಿ. ದೊನ್ನೆ ಬಿರಿಯಾನಿ ದೊನ್ನೆ ಬಿರಿಯಾನಿಗೆ ಹೋಗ್ಬಿಟ್ಟು ಬಿರಿಯಾನಿ ತಿನ್ಕೊಂಡು ಅದಾದಮೇಲೆ ಅಮ್ಮನ ಮನೆಗೆ ಹೋಗ್ತೇನೆ.
ಸೊ ನಿಯರ್ ಡಿಫೆನ್ಸ್ ಕಾಲೋನಿ ಹತ್ರ ದೊನ್ನೆ ಬಿರಿಯಾನಿ ಅಂತ ಇದೆ, ನನಗಂತೂ ತುಂಬ ಇಷ್ಟ ಆಗುತ್ತೆ ಅಲ್ಲಿ. ಸೊ ನಾನು ಜೀವನ್ ಇಬ್ಬರು ಕೂಡ ಹೋಗಿ ದೊನ್ನೆ ಬಿರಿಯಾನಿ ಹಾಗೆಯೇ ಗ್ರಿಲ್ ಚಿಕನ್ನ ತೊಗೊಂಡು ಊಟ ಮಾಡಿಕೊಂಡು ಅದಾದಮೇಲೆ ನಮ್ಮ ಅಮ್ಮನ ಮನೆಗೆ ಹೋದ್ವಿ. ನನ್ನ ತಂಗಿ ಕೂಡ ಬಂದಿದ್ಲು.
ಮಾಡು, ಏನು ತಂದಿದ್ದೀನಿ ಅಂತ ಏ ರಾಣಿ, ಗೆಸ್ ಮಾಡು.
ಏನು ಬೊಬ್ಬು? ಇಲ್ಲವ. ಹಣ್ಣ್ ತಂದೋಳೆ.
ಏನಣ್ಣು?
ಚೇಪೆಕಾಯಿ.
ಅಲ್ಲ ಅಲ್ಲ
ಹಾ, ಚೇಪೆಕಾಯಿ, ಕರ್ಬೂಜ, ಬ್ಯಾಲ್ದಣ್ಣು.
ಅಲ್ಲ ಅಲ್ಲ ಅಲ್ಲ. ಎಸ್. ಆಮೇಲೆ ಇನ್ನೊಂದು ಇನ್ನೊಂದು
ಇನ್ನೊಂದಿರೋದ
ಹಾಂ, ಆಪ್ಷನ್ ಕೊಡ್ಲಾ?
ಹುಣ್ಸೆಹಣ್ಣು, ಮಾವಿನ ಹಣ್ಣು.
ಅಲ್ಲ. ನೋ.
ಇನ್ನೇನ್ ತಂದಿರ್ತಾಳ ನಿಮ್ಮವ್ವ?
ಗೆಸ್ ಮಾಡು, ಗೆಸ್ ಮಾಡು.
ಅದ್ ನಗದ್ ನೋಡು. ಬ್ಯಾಲ್ದಣ್ಣು.
ಬ್ಯಾಲ್ಡನ್ ಒಂದು, ಆಮೇಲೆ
ಏ ಬಬ್ಬು, ಛೇ ಬಬ್ಬು, ನಿಮ್ಮಮ್ಮ ಕ್ವಾಟ್ಲೆ ಕೊಡ್ತೋಳೆ ಲಂಗ ಐತ್ ನೋಡ್ಬಿಡೋಣ.
ಹೇಳು ಹೇಳು, ಏನಂತ ಹೇಳು, ಏನ್ ಹೇಳು
ಏನ್ ಬಬ್ಬು ಅದು? ಇಂಗ್ಲಿಷ್ ಅಲ್ಲಿ ಹೇಳು, ಕನ್ನಡದಲ್ಲಿ ಹೇಳ್ತೀನಿ.
ಹೇಳು,
ಇನ್ನೊಂದೇನೋ ಗ್ರೀನ್ ಕಲರ್ ಕಾಣ್ತಲ್ಲ, ಗ್ರೀನ್ ಆಪಲ್,
ಏನ್ ಹೇಳು? ಅಲ್ಲ
ಸೇಪೆಕಾಯಿ, ಮಾವಿನಕಾಯಿ, ಮಾವಿನ ಹಣ್ಣು,
ಅಲ್ಲ ಅಲ್ಲ. ಆಪ್ಷನ್ ಇದು ಕ್ಲೂ ಕೊಡ್ತೀನಿ.
ಹ್ಮ್ ಬನಾನಾ.
ಆಮೇಲೆ ಇನ್ನೊಂದೈತೆ,
ನಮ್ ಸೀಕ್ರೆಟ್ ಅಟ್ಯಾಕರ್ ಹೋಗಿದಾರೆ ನೋಡ್ಕೊಂಡ್ ಬರ್ತಾರೆ.
ಅವನು ಗೊತ್ತಿಲ್ಲ ಅದು ಹೇಳಕ್ಕೀಗ.
ಹೇಳು ಬಾಬಾ, ಇಂಗ್ಲಿಷ್ ಅಲ್ಲಿ ಹೇಳು.
ಹುಳಿ ಹುಳಿಗಿರುತ್ತೆ.
ಹುಳಿ ಹುಳಿಗೆ ಆರೆಂಜ್, ಮೂಸಂಬಿ.
ಹ್ಮ್ ಅಲ್ಲ ಅಲ್ಲ.
ಅಲ್ಲ.
ಮುಚ್ಕೊಂಡ್ ಹೇಳು, ಅಲ್ಲೇನ್ ಸುಮ್ನೆ ಕಳ್ಸಿದೀನ ನಿನ್ನ ಅಲ್ಲೇ ಅನ್ನಕ್ಕೆ.
ಏನ್ ಹೇಳ?
ಗೋದ್
ಹುಳಿ ಹುಳಿಗಿರುತ್ತೆ ಕಣೆ.
ಗಿಫ್ಟ್ಸ್
ಓ ಗ್ರೇಪ್ಸ್,
ಅಲ್ಲ,
ಗಿಫ್ಟ್ ಐತೆ.
ಓ ಗ್ರೇಪ್ಸ್ ಐತೆ.
ಇವಾಗ ಎಲ್ಲರೂ ಇಷ್ಟಪಡ್ತಾರೆ ತಿನ್ನಕ್ಕೆ.
ಮಾವಿನಕಾಯಿ ಅವ್ರ ಅವನ್ ಗೊತ್ತಿಲ್ಲ ಓದಕ್ಕೆ.
ನಾವು
ಅಷ್ಟೇ.
ಹುಳುಳಿಗಿರುತ್ತೆ.
ಹುಣ್ಸೆಹಣ್ಣು
ನಾವು
ನಂಗೆ ಗೊತ್ತಿರೋ.
ನಾನು ಇಷ್ಟಪಟ್ಟು ತಿಂತಿದ್ದೆ.
ನಾನು ಮಾವಿನಕಾಯಿ ತಿಂತೀನಿ ಹುಳಿ ಹುಳಿಗೆ,
ಇನ್ನೊಂದು ಐತೆ.
ಹ್ಮ್ ಹ್ಮ್ ಹ್ಮ್
ಹುಣ್ಸೆಹಣ್ಣು ತಿಂತೀನಿ. ಅತ್ ಬಿಟ್ರೆ ಗ್ರೇಪ್ಸ್ ಹುಳಿ ಇರುತ್ತೆ ಸ್ವಲ್ಪ ಸ್ವಲ್ಪ, ಆಮೇಲೆ ಇನ್ನೇನು ಹುಳಿ ಇರುತ್ತೆ ಅಷ್ಟೇ ಅಲ್ವನ ಬೊಬ್ಬು?
ಹ್ಮ್ ಇನ್ನೊಂದು ಆಪ್ಷನ್ ಕೊಡ್ತೀನಿ.
ಹಾ,
ಇಲ್ಲೇ ಇತ್ತು ನಮ್ಮ ಮನೇಲಿ.
ನೆಲ್ಲಿಕಾಯಿ.
ಹಾ
ನಿಮ್ಮ ಅದನ್ನ ಹೇಳದ್ಬಿಟ್ಟು ಏನು ಹೇಳ್ತಾವಳೆ.
ತಗೋ.
ಬೊಬ್ಬೋ ಹೋಗಿ ಉಪ್ಪು ಖಾರ ಎಲ್ಲ ತಗೋಬಾ ಹೋಗು, ಎದೊಳ್ತೀನೆಲ್ಲ ಜಾಗ ಬಿಡು.
ಸೊ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.